ದೇಸ್ನೂರು ಅಂತೇಳಿ ಮರಿ ರೀ.
ಹಾಂ.
ಹ್ಞೂ ರೀ.
ಇಲ್ಲಿ ಯಾಕೆ ಬಂದಿರಿ?
ಆರಾಮಿಲ್ದಕ್ಕೆ ರೀ, ಮತ್ತು ಏನು ಮಾಡ್ಕೊಂಡು ತಿನ್ನೋಕ್ಕಾಗಲಿಲ್ಲ ರೀ, ನೀಗಲಿಲ್ಲ.
ಹೌದು. ಹಾಂ.
ಅದಕ್ಕೆ ಬಂದೇನಿ ರೀ.
ಮತ್ತು ಮಗ?
ಮಗ ಅದು KSRTCಯಾಗ ಅದಾನ ರೀ, ಇಲ್ಲಿ ಬೆಳಗಾವ್ದಾಗ ರೀ.
ಹಾಂ.
ಹ್ಞೂ ರೀ.
ನೀವು ನೋಡ್ಕೊಳಂಗಿಲ್ಲ ಅವನು?
ಓರ್ ಹ್ಞೂ.
ನೋಡಂಗಿಲ್ಲ.
ನೋಡ್ತಾನೆ ರೀ, ಮತ್ತು ಆಕೆ ನೋಡ್ಕೊಳ್ಬೇಕಲ್ಲ ರೀ.
ಸೊಸಿ?
ಹಿಂಗೆ ರೀ. ಹ್ಞೂ ರೀ.
ಏನಂತಾಳ ಆಕಿ?
ಆಕಿಗೆ ಆಕಿನ ಕಾಡಿದೇನಂತ ರೀ, ನಾನು ಕಾಡಾಕೆ ಅಂತ ಕರ್ಕೊಂಡು ಹೋದ್ರೂ ಹೇಳ್ತಾಳೆ ರೀ.
ಹ್ಞೂ. ಹಾಂ. ಸ್ವಚ್ಛ ಸ್ವಚ್ಛ ಹೇಳ್ತಾಳೆ ಆಕಿ.
ಹ್ಞೂ ರೀ.
ಹ್ಞೂ.
ಹೇಳ್ತಾಳೆ ರೀ.
ಎರಡೂ ಗೆಟ್ ಕಾಡಿರ ನೀವು?
ಯಾಂಬಲ್ರಿ, ನಾ ಏನು ಕಡೆಯೆಲ್ಲ ಬಿಟ್ಟಿಲ್ಲ ರೀ.
ಹಾಂ.
ನನ್ನ ತಲೆ ಇಲ್ಲೇ ಇಲ್ಲ ಆಕೆ.
ಹಾಂ. ಮತ್ತು ಇಲ್ಲದೆ ಹೆಂಗೆ ಕಾಡ್ತೀರಿ ನೀವು ಆಕಿಗೆ?
ಅದು ನೋಡ್ರಲ್ಲ, ಅಟ್ಟ ಸುಳ್ಳು ಹುಟ್ಟಿಸ್ರಿ.
ಹ್ಞೂ.
ನೋಡ್ಲಾರ್ಕ ಈಗ ನೀಗುದಿಲ್ಲಲ್ಲ ಏನು ಮಾಡಕ್ಕೆ.
ಹ್ಞೂ. ಹ್ಞೂ.
ಅದಕ್ಕೆ ನೋಡುದಿಲ್ಲ ಅಂತಾಳೆ ರೀ ಆಕೆ.
ಹ್ಞೂ.
ಈಗ ಎಷ್ಟೋ ಅಷ್ಟು ಆಸ್ತಿ ಎಷ್ಟೈತಮ್ಮ? ನಿಮ್ಮ ಮನೆಯವ್ರು ಏನು ಮಾಡ್ತಿದ್ರು? ನಿನ್ನ ಮಗ ಯಾಕೆ ಸಾಕೋದಿಲ್ಲ ಅಂತಾರೆ ಈಗ?
ನಮ್ಮದು 10 ಎಕರೆ ಹೊಲ ಐತ್ರಿ.
ಹ್ಞೂ.
ಮನೆ ಐತೆ ರೀ.
ಹ್ಞೂ.
ಮತ್ತು ಇದು ರೀ, KSRTCಯಾಗ ನೌಕರಿ ಮಾಡ್ತಿದ್ರು ರೀ.
ಹ್ಞೂ.
ನಿಮ್ಮ
ಹುಬ್ಬಳ್ಳಿ KSRTCಯಾಗ ರೀ.
ನಿಮ್ಮ ಯಜಮಾನ್ರು?
ಹ್ಞೂ.
ಹ್ಞೂ ರೀ.
ಹ್ಞೂ.
DSI ಇದ್ದರು ರೀ.
ಹ್ಞೂ.
ಹ್ಞೂ.
ಮತ್ತು ಇದಾತು ರೀ, ಹಾರ್ಟ್ ಆತು ರೀ.
ಹ್ಞೂ.
ಹಾಂ.
ತೀರ್ಕೊಳ್ಳೋಣ ಮನೆ ಕಟ್ಕೊಂಡು ಇಲ್ಲಿ ಬಂದೀವಿ ರೀ.
ಹ್ಞೂ.
ಮರದಾಗ ಊರಿಗೆ ಬಂದೀವಿ ರೀ.
ಊರಿಗೆ. ಹ್ಞೂ.
ಹ್ಞೂ.
ಹ್ಞೂ. ನಿಮ್ಮ ಮನ್ಯಾಗ ತಿರ್ಕೊಂಡಾಗ ನಿಮ್ಮ ಮಗ ಎಷ್ಟು ವಯಸ್ಸಿನಾಗಿದ್ದ?
4 ವರ್ಷ ಇದ್ರು ರೀ.
4 ವರ್ಷದವಿದ್ದ.
ಹ್ಞೂ ರೀ.
ಅವಾಗಿಂದ ಜೋಪಾನ ಮಾಡಿರಿ.
ಮಾಡೀನಿ ರೀ. ಹ್ಞೂ ರೀ.
ಹಾಂ. ಶಾಲೆ ಎಲ್ಲ ಕಲ್ಸಿರಿ?
ಹ್ಞೂ ರೀ.
ಶಾಲೆ ಕಲ್ಸಿರಿ ಅವಾಗ?
ಹ್ಞೂ ರೀ. ಶಾಲಿ ಕಲಿಸಿ.
ಹ್ಞೂ.
ಈಗ ಎಲ್ಲ ನಿಮ್ಮ
ಅವ್ರಿಗೆ ಹೆಂಗೆ ನೌಕರಿ ಸಿಕ್ತ್ರಿ?
ಅವ್ರು ರೀ ಇವ್ರದ್ದು ಸಿಕ್ತು ರೀ. ಒಂದು ತಿಂಗಳು ಬೆಳೆಸಿದ್ರು ರೀ, ರಿಟೈರ್ಡ್ ಆದಿಂದ ಆ ಬೆಳೆಸಿದ್ರಾಗ ಸಿಕ್ತು ರೀ ಅವಂಗೆ.
ಅನುಕಂಪನ.
ಈ ಹ್ಞೂ ರೀ.
ಅನುಕಂಪದ ಅದು. ಹೆಂಗ್ರಿ?
ಓ ರೀ.
ಯಾವ್ದ್ರಾಗ ನೌಕರಿ ಹೆಂಗೆ ಸಿಕ್ತ್ರಿ?
ಹತ್ತಿದ್ದು ಹುಬ್ಳಿ.
ಹಾಂ.
ಹುಬ್ಳಿ ಡಿಪು.
ಅಲ್ಲ, ಅವ್ರು ನಿಮ್ಮ ಯಜಮಾನ್ರು ತಿರ್ಕೊಳ್ಳೋಣ ಅನುಕಂಪ ಮ್ಯಾಗ ಸಿಕ್ತೇನ್ರಿ?
ಓ ಹ್ಞೂ ರೀ. ಎಲ್ಲರೂ ನೋಡ್ಬೇಕಂತಿರ್ತಾರೆ, ಮತ್ತು ನೋಡಬೇಕಲ್ಲ ರೀ.
ನೋಡಲಿಲ್ಲ.
ಇಲ್ಲ ರೀ, ಇಲ್ಲಿ ನೋಡ್ತಾರೆ ರೀ.
ಅನುಕಂಪ ಚಲೋ
ಈಗ ನಿಮ್ಮ ಮಗ ನಿಮ್ಮನ್ನ ಇಲ್ಲಿ ಆಶ್ರಮದಾಗ ಬಿಟ್ಟು ಹೋಗಿದ್ದಾನಲ್ಲಮ್ಮ, ಈಗ ತಾನೂ ಸಾಕಲಿಲ್ಲ, ನೀವು ಏನು ಮಾಡಲಿಲ್ಲ ಏನು?
ಅವ ಹ್ಞೂ ರೀ, ಅವ ಬಂದೇನೇ ಇಲ್ಲ ರೀ.
ಈಗ ನೀವು ಇಂಥ ಇಳಿ ವಯಸ್ಸಿನಲ್ಲೂ ನೀವು ಇವತ್ತು ಕಷ್ಟಪಡ್ತಾ ಇದ್ದೀರಿ.
ಹ್ಞೂ ರೀ.
ಅಂಥ ಮಗನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಹೇಳೋದು ರೀ, ಸುಮ್ಮನೆ ಆಗೋದ್ರಿ. ಮತ್ತು ಮಗ ಬದುಕಿರಲಿ ಅಂತೇಳಿ ಮತ್ತೇನು ಮಾಡಿದ್ರು ಅಂಥವ್ರು ಕೂಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಮಗನ ಕಡೆನೇ ಆಗೋದಲ್ಲ ರೀ.
ಹ್ಞೂ.
ಮಗನ ಚಲೋ ಅನ್ನೋದು ಮತ್ತೆ ರೀ.
ಚಲೋ ಇರಲ್ಲ ಅಂತ
ಇಂಥ ಸೊಸೆಯರಿಗೆ, ಇಂಥ ಸೊಸೆಯಂದ್ರಿಗೆ ಏನು ಹೇಳ್ತೀರಿ?
ಏನು ಹೇಳೋದು ರೀ ಅವ್ರಿಗೆ?
ಹ್ಞೂ.
ಹೇಳಿದ್ರೂ ಒಂದಕ್ಕೆ ನೂರು ಮಾತಾಡ್ತಾರೆ ರೀ.
ಹ್ಞೂ.
ಹ್ಞೂ.
ಹೇಳಕ್ಕೆ ಹೋದ್ರೆ.
ಹ್ಞೂ.
ಸೊಸಿ ಏನು ನಿಮ್ಮ ಕಿರಿಕಿರಿ, ನಿಮಗೆ ಕಿರಿಕಿರಿ ಮಾಡ್ತಾಳೆ ಸೊಸಿ?
ಹ್ಞೂ, ನೋಡೋದಿಲ್ಲ ರೀ. ಬರಬೇಡ, ಅಲ್ಲೇ ಇರು ಇಲ್ಲೇ ಇರು ಅಂತಾಳೆ ರೀ.
ಹ್ಞೂ.
ಹ್ಞೂ.
ಈಗ ಮದುವೆ ಆದ್ಮೇಲೆ ಇಬ್ರು ಒಂದೇ ಮನ್ಯಾಗ ಇದ್ರಿ, Atte Sose, ಅಥವಾ ಬೇರೆ ಬೇರೆ ಕಡೆ ಇದ್ರಿ?
ಒಂದೇ ಮನ್ಯಾಗನ ಇದ್ದೀವಿ ರೀ.
ಹಾಂ.
2 ದಿವಸ.
ವರ್ಷ 2 ವರ್ಷ ಇದ್ವಿ ನಾವು ರೀ.
ಹ್ಞೂ.
ಹಾಂ.
ಆಮ್ಯಾಗ ಹೋದ.
ಆತು, ನಾವು ಅವಾಗೂ ನಮ್ಮ ತವರು ಮನೆಗೆ ನಮ್ಮ ಅವ್ವಾಗ ಆರಾಮ ಇರಾಕಿಲ್ಲ ರೀ.
ಹ್ಞೂ.
ಜೋಪಾನ ಮಾಡಕ್ಕೆ ಅಲ್ಲಿ ಹೋದ್ನ್ಯಾ.
ಹಾಂ.
ಅವ್ರು ಜೋಪಾನ ಮಾಡಿದವರು ಅವರು ನೋಡಲಿಲ್ಲ ಅಂತಾಳೆ ರೀ ಆಕೆ. ಅವರು ಮಾಡಿ ನೋಡಕ್ಕೆ ಒಲ್ರೇನು.
ಹ್ಞೂ.
ಅಲ್ಲೇ ಹೋಗಂತಂದ್ರೇನ್ರಿ ನಿಮ್ಗೆ?
ಈ ಮಗ.
ಓ ರೀ.
ಅಲ್ಲೇ ಹೋಗಂದ್ರ ತವ್ರ ಮನೆಗೆ?
ಹ್ಞೂ, ಎಲ್ಯಾರು ಹೋಗ್ರಿ, ಏನರ ಮಾಡಿರಿ ಅಂತಾಳೆ ಆಕೆ. ಅಲ್ಲಿ ಊರಾಗ ಮನೆನೂ ಕೊಟ್ಟಿದ್ದಾರೆ, ಮನ್ಯಾಗೆಲ್ಲ ಮಾಡ್ಕೋತೀನಿ ರೀ.
ಹ್ಞೂ. ಇಲ್ಲಿ ಬೆಳಗಾವಿ ಮನೆಗೆ ಹೋದ್ರೆ ನಿಮ್ಗೆ ಏನಂತ ಹೇಳ್ತಾರಮ್ಮ ಅವ್ರು? ಬರಬೇಡ ಅಂತಾರೇನು?
ನಾ ಹೋಗೇನೇ ಇಲ್ಲ, ನನ್ನ ಕಾಲು ಇಲ್ಲ, 3 ವರ್ಷ ಆತು ನನ್ನ ಕಾಲಿಲ್ಲ.
ಹ್ಞೂ.
ನಾ ಎಲ್ಲಿ ಒಬ್ಬಾಕಿ ಅಡ್ಡಾಡಕ್ಕೆ ಬರುವತ್ತು.
ಬೆಳಗಾವ್ದ ಮನೆ ಕಟ್ಕೊಂಡ್ರ ಅವ್ರ?
ಹ್ಞೂ ರೀ.
ಎಲ್ಲಿ?
ರಾಮತೀರ್ಥ ನಗರ.
ಕಟ್ಟ್ಯಾರ ಚಲೋ?
ಹ್ಞೂ ರೀ.
ಮನೆ ಕಟ್ಕೊಂಡಾರ.
ಹ್ಞೂ.
ಮತ್ತು ನಿಮ್ದು ಜಮೀನು ಎಲ್ಲ ಅವನ ಹೆಸ್ರಲ್ಲೇ ಮಾಡ್ಕೊಂಡಾತ್ಲ ಅವ ನಿನ್ನ ಮಗ?
ಹ್ಞೂ ರೀ. ಏನೇನು ಮಾಡಿದಾರೆ ಅಂಬದು ನಮಗೂ ಗೊತ್ತಾಗೋದಿಲ್ಲ ರೀ ಅಷ್ಟೇ.
ಹಾಂ.
ಸಹಿ ಅದು ತೊಗೊಂಡಾರ ನಿಮ್ಮ?
ಹ್ಞೂ, ತೊಗೊಂಡಾನ ರೀ.
ಏನೇನು ತೊಗೊಂಡ್ರಿ?
ಏನು ತೊಗೊಂಡಾನ ರೀ, ಸಹಿ ತೊಗೊಂಡಾನ ರೀ ಅಷ್ಟು.
ಸಹಿಯ ಹೆಬ್ಬಟ್ರಿ?
ಇದು ಬರೆದು ಬರಿತೀನಿ ರೀ.
ಹಾಂ.
ಹ್ಞೂ, ಬರೆದು ಕೊಟ್ಟಿದ್ದು.
ಬರೆದು ಕೊಟ್ರಿ?
ಬರ್ಸು.
ಹ್ಞೂ ರೀ.
ಏನಂತ ಹೇಳಿದ?